ಎಲ್ರಿಗೂ ನಮಸ್ಕಾರ, welcome to AgriXplore with Pradeep YouTube channel. ಇವತ್ತು ಭಾಳಷ್ಟು ಜನರು ರೈತರಲ್ಲಿ ಸ್ವಲ್ಪ ಡೌಟ್ ಇರುತ್ತೆ, ನಾನು ನೀರು ಕೊಡ್ತಾ ಇರ್ತೀನಿ, ನಾನು ಗಿಡ ಯಾಕೆ ಅಡಿಕೆ ಗಿಡ ಒಣಗಿಬಿಟ್ಟಿದೆ, ನಾನು ಎಲ್ಲ ಕರೆಕ್ಟಾಗಿ ನೋಡ್ಕೊತಾ ಇದ್ದೀನಿ, ಬಟ್ ಆದ್ರೆ ನನ್ನ ಗಿಡ ಒಣಗಿಬಿಟ್ಟಿದೆ ಅಡಿಕೆ ಗಿಡ, ಅದಕ್ಕೇನು ಕಾರಣ ಮತ್ತು ಅದಕ್ಕೇನು ಪರಿಹಾರ ಕೊಡಬೇಕು ಅನ್ನೋದು ಭಾಳ ಜನರಲ್ಲಿ ರೈತರಲ್ಲಿ ಒಂದು ಕನ್ಫ್ಯೂಷನ್ ಇರುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಏನಂತಂದರೆ, ನಿಮ್ಮ ಗಿಡ ಒಣಗೋದಕ್ಕೆ ಕಾರಣ ಏನು, ಅದು ಮೊದಲೇ ಮೊಟ್ಟ ಮೊದಲು ತಿಳ್ಕೊಬೇಕು ನೀವು ಕಾರಣ ಏನು ಅಂತಂದರೆ. ಆಮೇಲೆ ಕಡೆ ಸೊಲ್ಯೂಷನ್ ನೋಡ್ಕೋಬೋದು. ಫಸ್ಟ್ ನೀವೇನಿಲ್ಲ, ನೀರು ಕೊಡ್ತಾ ಇದ್ದೀನಿ, ಅದನ್ನ ಕೊಡ್ತಾ ಇದ್ದೀನಿ, ಇದು ಕೊಡ್ತಾನೆ ಅನ್ಕೊಂಡು ಹೋದ್ರಿ, ಅದಕ್ಕೆ ಏನಿದೆ ಅಂತ ಡೆಫಿಷಿಯನ್ಸಿ ಏನಿದೆ ಅಂತ ಫಸ್ಟ್ ಕಂಡು ಹಿಡ್ಕೋಬೇಕಾ. ಅದಕ್ಕೆ ಅದು ಬರೀ ನೀರಿನ ಕಾರಣ ಅಲ್ಲ, ಅದಕ್ಕೆ ಕಾರಣ ಏನಂತಂದರೆ ಪೋಷಕಾಂಶ ಕೊಡೋದಾಗಿರ್ಬೋದು, ಕೀಟಗಳಾಗಿರ್ಬೋದು, ರೋಗಗಳು ಕಂಟ್ರೋಲ್ ಆಗಿರ್ಬೋದು, ನೀರಾವರಿ ಪದ್ಧತಿಯಲ್ಲಿ ಆಗಿರ್ಬೋದು. ಈ ರೀತಿ ನಾವು ತಪ್ಪುಗಳನ್ನ ಮಾಡಿದಲ್ಲಿ ಗಿಡ ಒಣಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವ ಕಾರಣಗಳು ಇದಾವೆ, ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೋಬೋದು ಅನ್ನೋದು ಕೂಡ ನಾನು ಹೇಳ್ಕೊಂತ ಬರ್ತೀನಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂದಿನ ಹೆಚ್ಚು ವಿಡಿಯೋ ನಾನು ಇದೇ ರೀತಿ ವಿಡಿಯೋಗಳನ್ನ ಕೊಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ, ಚೆನ್ನಾಗಿ ಬೆಳೀತಾ ಇರಿ, ಇಳುವರಿ ಜಾಸ್ತಿ ತಗೋರಿ ಅಂತ ಹೇಳ್ಕೊತೀನಿ. ಈಗ ಮೊದಲೇ ಕಾರಣ ಅಂತಂದರೆ ಬೇರು ಕೊಳೆ ರೋಗ. ಈ ಬೇರು ಕೊಳೆ ರೋಗ ಅಂತಂದ್ರೆ ಏನು, ನಮ್ಮ ಭೂಮಿಯಲ್ಲಿ ನಾವು ನೀರು ಬಿಡ್ತಾ ಇರ್ತೀವಿ ಕಾಮನಾಗಿ, ಆ ನೀರು ಜಾಸ್ತಿ ನಿಲ್ತು ಅಂತಂದರೆ ಅಲ್ಲಿ ಏನಾಗುತ್ತೆ ಅಂತಂದರೆ ಬೇರು ಕೊಳಿತಾ ಬರುತ್ತೆ. ಬೇರು ಕೊಳಿತಾ ಬಂತಂತೆ ಗಿಡ ಕುಗ್ತಾ ಹೋಗುತ್ತೆ, ಆಮೇಲೆ ಗಿಡ ಅಂತ ಮುಗುಳ್ನಕ್ಕಂಗೆ ಕಾಣುತ್ತೆ. ಈ ಕಂಡಾಗ ಏನಾಗುತ್ತೆ, ಅದು ಅದರಲ್ಲಿ ಅಂದರೆ ಬೇರು ಕೊಳೆ ಬಂದೈತೆ ಅಂದರೆ ರೋಗ ಬಂದೈತೆ ಅಂತ ಅಟ್ಯಾಕ್ ಆಗಿದೆ ಅಂತ ಅರ್ಥ. ಅದಕ್ಕೆ ನಾವು ಅದನ್ನ ಯಾವ ರೀತಿ ಮಾಡ್ಬೇಕಂತಂದ್ರೆ ಉತ್ತಮವಾದ ಡ್ರೈನೇಜ್ ಸಿಸ್ಟಮ್ ಇರಬೇಕು. ಡ್ರೈನೇಜ್ ಅಂತಂದರೆ ಬಸಿಗಾಲುವೆ ಥರ ನಾವು ಅದನ್ನು ಮಾಡ್ಕೋಬೇಕಾಗುತ್ತೆ. ಫೈಟಾಪ್ತರ ಸಿಲಿಂಡರ್ ಅಂತ ಇರುತ್ತೆ, ಆ ಫೈಟಾಪ್ತರ ಸಿಲಿಂಡರ್ನ ಫಸ್ಟ್ ನಾವು ತೆಗೆದು ಹಾಕಬೇಕು. ಅದಕ್ಕೋಸ್ಕರ ಟ್ರೀಟ್ಮೆಂಟ್ ಇರುತ್ತೆ, ಟ್ರೀಟ್ಮೆಂಟ್ ಯೂಸ್ ಮಾಡ್ಕೋಬೇಕು. ನೀವು ರೆಕಮೆಂಡೇಶನ್ ಮಾಡಿ ನಿಮ್ದು ಯಾವ ಮೆಡಿಸಿನ್ ಕೊಡ್ತಾರೆ ಕಡೆ ರೆಕಮೆಂಡ್ ತಗೊಂಡು ಫೈಟಾಪ್ತರ ಸಿಲಿಂಡರ್ನ ಯಾವ ರೀತಿ ನಾವು ತೆಗೆದು ಹಾಕ್ಬೇಕಂತ ಕೇಳ್ಕೊಂಡಾದ್ಮೇಲೆ ಬೇರೆ ಕೊಳೆ ರೋಗನ ಕಂಟ್ರೋಲ್ ಮಾಡ್ಕೋಬೋದು. ಯಾಕಂದ್ರೆ ರೂಟ್ಸ್ ಭಾಳ ಮುಖ್ಯ. ಆ ರೂಟ್ಸ್ನ ಏನಾರ ತಿಂದಾಕ್ತು ಅಥವಾ ಕೊಳೆ ಬಂತು ಅಂತಂದರೆ ಪೂರ್ತಿ ಗಿಡಕ್ಕೆ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದು ಭಾಳ ಒಂದೇ ಇಂಪಾರ್ಟೆಂಟ್ ಏನು ಕಾರಣ. ಈಗ ಬೇರೆ ಕೊಳೆ ರೋಗಕ್ಕೆ ಅದಕ್ಕೆ ಸೊಲ್ಯೂಷನ್ ಏನು ಅಂತಂದರೆ, ನಾವು ಗಿಡ ಸುತ್ತಲೂ ಒಂಥರ ನೀರೆಲ್ಲ ಥರ ಮಾಡಬಾರ್ದು, ಅಂದರೆ ಡ್ರೈನೇಜ್ ಸಿಸ್ಟಮ್ ಇರಬೇಕು. ಬೋರ್ಡೋ ಮಿಕ್ಸರ್ ಇರುತ್ತೆ, ಬೋರ್ಡೋ ಮಿಕ್ಸರ್ ಕೂಡ ರೆಕಮೆಂಡೆಡ್ ಡೋಸ್ ಮೇಲೆ ನೀವು ಬೋರ್ಡೋ ಮಿಕ್ಸರ್ ಹಾಕಬೇಕು. ಟ್ರೈಕೋಡರ್ಮ ವಿರಿಡೆ ಅಂತ ಇರುತ್ತೆ, ಅದನ್ನು ಕೂಡ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಈ ಸಲ ಮಾಡ್ಕೊಂಡ್ ಬಂದರೆ ನೀವು ಅದನ್ನ ಬೇರೆ ಕೊಳೆ ರೋಗನ ಕಂಟ್ರೋಲ್ ಮಾಡಿ ನಿಮ್ಮ ಗಿಡ ಉಳಿಸ್ಕೋಬೋದು. ನೆಕ್ಸ್ಟ್ ಏನಂತಂದ್ರೆ ನಾವು ಅತಿಯಾದ ನೀರಾವರಿ ಕೊಡ್ತಾ ಇರ್ತೀವಿ. ಹಂಗೆ ಹೆಚ್ಚಿಗೆ ಸುಮ್ಮನೆ ನೀರು ಐತಿ ಸುಮ್ಮನೆ ಹಾಕ್ಬೇಡ, ಸುಮ್ಮನೆ ಹೊಲಕ್ಕೆ ಬಿಟ್ಬಿಡೋದು ನೀರು, ಸುಮ್ಮನೆ ಅದು ನೀರು ಕುಡಿತಾ ಇರಬೇಕು, ಸುಮ್ಮನೆ ನೀರು ಹಾಕ್ತಾ ಇರಬೇಕು. ಈ ಥರ ಮಾಡ್ತಾ ಇದ್ದಾರೆ ರೈತರು. ಇದರಿಂದ ಏನು ಸಮಸ್ಯೆ ಆಗ್ತಾದೆ ಅಂತಂದ್ರೆ ನಾವು ಕೊಡ್ತಕ್ಕಂಥ ನೀರು ಫಸ್ಟ್ ಚೆಕ್ ಮಾಡಬೇಕು, ಅದು ಬಹಳ ಮುಖ್ಯವಾದದ್ದು. ನಾವು ನೀರು ವಾಟರ್ ಟೆಸ್ಟ್ ಮಾಡೋದು ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ಹೇಳ್ತೀನಿ ಯಾವ ರೀತಿ ಟೆಸ್ಟ್ ಮಾಡ್ಬೇಕು ನೀರು, ನಾವು ಭೂಮಿ ಕೊಡ್ತಕ್ಕಂಥ ನೀರನ್ನ ಅಂತೇಳಿ. ಇದು ಆಯ್ತು. ಈಗ ನೀರು ಎಕ್ಸಸ್ ಆಗಿ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ ನೀರು ನಿಲ್ಲುತ್ತೆ ಭೂಮಿಯಲ್ಲಿ. ಅವಾಗ ನಮ್ದೇನು ಬೇರುಗಳಿಗೆ ಉಸಿರಾಟ ಆಡೋಕ್ಕಾಗೋದಿಲ್ಲ, ಅವಾಗ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗುತ್ತೆ. ಅವಾಗ ಏನಾಗುತ್ತೆ, ಬೇರೆ ಗಿಡ ಬೆಳೆಯುವಂಥ ರೀತಿ ಕುಂಠಿತ ಆಗುತ್ತೆ, ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ಜೊತೆಗೆ ಹಳದಿ ಕಲರ್ ತಿರುಗುತ್ತೆ ಗಿಡ. ಅವಾಗ ಏನಾಗುತ್ತೆ, ಒಂಡಪಟ್ಟಿಗೆ ನಿಮಗೆ ಗೊತ್ತಾಗುತ್ತೆ, ಓ ಇದೇನೋ ಹಳದಿ ಆಗಿದೆ, ಮತ್ತೆ ಏನಾರು ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಐತಿ, ತಂದು ಹಾಕ್ಬಿಡೋ ನ್ಯೂಟ್ರಿಷನ್ ಅಂತೇಳಿ ಹಾಕ್ಬಿಡ್ತೀರಿ, ಎಕ್ಸೆಸ್ ಆಗುತ್ತೆ ಅದು. ಅವಾಗ ರೋಗ ಕೀಟಗಳಿಗೆ ಅಟ್ಯಾಕ್ ಮಾಡೋಕೆ ಜಾಸ್ತಿ ನೀವು ಒಂದು ದಾರಿ ಮಾಡ್ಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ನೀವು ಫಸ್ಟ್ ತಿಳ್ಕೊರಿ, ನೀರನ್ನ ಹಿತಮಿತವಾಗಿ ಬಳಸಬೇಕು. ಯಾಕೆಂತಂದರೆ ವಾರಕ್ಕೂ 2-3 ಸರಿ ಕೊಡ್ತಾರೆ ದೊಡ್ಡ ಗಿಡಗಳಿಗೆ 2ರಿಂದ 3 ಸರಿ ಕರೆಕ್ಟಾಗಿ ಕೊಡಬೇಕು ಬೇಸಿಗೆಯಲ್ಲಿ. ಆಮೇಲೆ ಮಳೆಗಾಲ ಬಂದಾಗ ಸ್ವಲ್ಪ ಕಡಿಮೆ ಮಾಡಬೇಕು ನೀರಿಂದು. ನಾವು ಎಕ್ಸೆಸ್ ಸುಮ್ಮನೆ ನೀರು ಐತೆ ಅಂತ ಕೊಡ್ಕೊಂತ ಹೋದಷ್ಟು ಈ ಸಮಸ್ಯೆ ಬರ್ತಾ ಇದೆ. ಇದಕ್ಕೆ ನಾವು ಸೊಲ್ಯೂಷನ್ ಏನು ಮಾಡ್ಬೇಕಂತಂದ್ರೆ ಕರೆಕ್ಟ್ ಡ್ರೈನೇಜ್ ಸಿಸ್ಟಮ್ ಇರಬೇಕು. ಡ್ರೈನೇಜ್ ಸಿಸ್ಟಮ್ ಅಂತಂದ್ರೆ ಬಸಿಗಾಲುವೆ ಕರೆಕ್ಟಾಗಿ ನಾವು ನೋಡ್ಕೋಬೇಕು. ನೀರು ಇಲ್ಲದೆ ರೀತಿ ನೋಡ್ಕೊಂಡಾಗ ನಮ್ಮ ಗಿಡ ಯಾವುದೇ ರೀತಿ ಕೊಳೆ ಬರೋದಿಲ್ಲ, ಚೆನ್ನಾಗಾಗುತ್ತೆ. ಈಗ ನೆಕ್ಸ್ಟ್ ಕಾರಣ ಏನಂತಂದ್ರೆ ಬೇರು ಸರಿಯಾಗಿ ಬೆಳೀತಾ ಇರಲ್ಲ. ಬೇರು ಸರಿಯಾಗಿ ಬೆಳೆಯಲ್ಲ ಅಂತಂದ್ರೆ ಏನು, ಅದು ಮಣ್ಣು ಗಟ್ಟಿಯಾಗಿದೆ ಅಂತ ಅರ್ಥ. ಅಂದರೆ ಲೂಸ್ ಲೂಸ್ ಎರೇಷನ್ ಆಗಿ ಕರೆಕ್ಟಾಗಿ ಲೂಸ್ ಮಣ್ಣು ಇತ್ತಂದ್ರೆ ಬೇರುಗಳು ಪೋಷಕಾಂಶಗಳಿಗೋಸ್ಕರ ದೂರ ದೂರ ಹೋಗುತ್ತೆ, ಕೆಳಗೆ ಮಣ್ಣು ಆಳದಲ್ಲಿ ಹೋಗುತ್ತೆ, ಆ ಕಡೆ ಈ ಕಡೆ ಹೋಗುತ್ತೆ, ಎಲ್ಲ ಚೆನ್ನಾಗಿ ಬೆಳೆಯುತ್ತೆ. ನಾವು ಮಣ್ಣನ್ನು ಗಟ್ಟಿಯಾಗಿತ್ತು ಅಂತಂದರೆ ಅದು ಯಾವ ರೀತಿ ಮಣ್ಣು ಬೇರು ಹೋಗ್ಬೇಕು ಹೇಳಿ ನೀವೇ, ನಿಮಗೆ ಅರ್ಥ ಆಗುತ್ತೆ. ಈಗ ಬೇರುಗಳಲ್ಲಿ ನಾವು ಚೆನ್ನಾಗಿ ಪೋಷಕಾಂಶ ಹಿರ್ಕೋಬೇಕು ಅಂತಂದರೆ ಮಣ್ಣು ಲೂಸ್ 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 ಆಗಿರ್ಬೇಕು, ಫ್ರೈಯಬಲ್ ಆಗಿರ್ಬೇಕು, ಹಂಗೆ ಆ ಥರ ಮಣ್ಣಾಗಬೇಕು. ಅದು ಯಾಕೆ ಕಾರಣ ಏನಾಗುತ್ತೆ ಅಂತಂದರೆ ನೀವೇನು ಮಾಡ್ತೀರಿ, ಎಕ್ಸೆಸ್ ಆಗಿ ತಗೊಂಡೋಗಿ ಮಷಿನರೀಸ್ ಟ್ರ್ಯಾಕ್ಟರ್ ಹೊಡೆಯೋದು ಹೊಲದಲ್ಲಿ, ಕಲ್ಟಿವೇಷನ್ ಜಾಸ್ತಿ ಮಾಡೋದು, ಭಾರವಾದಂಥ ವಸ್ತುಗಳನ್ನ ತಗೊಂಡೋಗಿ ಹೊಲದಲ್ಲಿ ಅಡ್ಡಾಡಿಸೋದ್ರಿಂದ ಏನಾಗುತ್ತೆ, ಮಣ್ಣು ಭಾಳ ಗಟ್ಟಿಯಾಗಿ ಕೊಡುತ್ತೆ. ಅದಕ್ಕೆ ನಾವು ಏನು ಮಾಡ್ಬೇಕು, ಸೊಲ್ಯೂಷನ್ ಏನು ಅಂತಂದರೆ ನಾವು ಕರೆಕ್ಟಾಗಿ ಅದನ್ನ ಗಿಡ ಸುತ್ತಲೂ ಏನು ಮಾಡಬೇಕು, ಸ್ವಲ್ಪ ಮಣ್ಣು ಹಗುರು ಮಾಡಬೇಕು, ಫ್ರೈಯಬಲ್ ಹತ್ರ ಒಂಥರ ಹಗುರ ಹಗುರು ಮಾಡಿ ಅದಕ್ಕೆ ಪೋಷಕಾಂಶಗಳನ್ನ ಕರೆಕ್ಟಾಗಿ ರೀತಿ ಕೊಡ್ತಾ ಇರಬೇಕು. ನೀರಾವರಿ ಪದ್ಧತಿನ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊತ ಬಂದಾಗ ನಮ್ಮದು ಗಟ್ಟಿಯಾದಂಥ ಮಣ್ಣು ಲೂಸ್ ಆಗುತ್ತೆ. ಆಮೇಲೆ ಏನಾಗುತ್ತೆ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಟ್ಟಿರ್ತೀವಿ, ಅದೆಲ್ಲ ಮಾಡಿ ಮಣ್ಣು ಫ್ರೈಯಬಲ್ ಆಗಿ ಎರೆಹುಳು ಗೊಬ್ಬರ ಎರೆಹುಳುಗಳು ಜಾಸ್ತಿ ಆದಂತೆ ಮಣ್ಣು ಫಲವತ್ತತೆ ಆಗುತ್ತೆ. ಆಮೇಲೆ ನಮ್ ಗಿಡ ಉಳಿಸ್ಕೋಬೋದು. ಇಂಟರ್ ಕ್ರಾಪ್ಸ್ ಬೆಳಿಬೇಕು. ಇಂಟರ್ ಕ್ರಾಪ್ಸ್ ಅಂತಂದ್ರೆ ನಾವು ಈಗ ಸೆಣಬು ಹಾಕ್ತಾ ಇರ್ತೀವಿ, ಇದು ಹಾಕಿದಾಗ ಮಣ್ಣು ಸ್ಟ್ರಕ್ಚರ್ ಮತ್ತು ಸ್ಟ್ರಕ್ಚರ್ ಸರಿಯಾಗುತ್ತೆ. ಆಮೇಲೆ ದ್ವಿದಳ ಧಾನ್ಯಗಳನ್ನ ಹಾಕಿದಾಗ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ, ಮಣ್ಣು ಕೂಡ ಹಗುರಾಗುತ್ತೆ. ನೆಕ್ಸ್ಟ್ ಕಾರಣ ಏನು ಅಂತಂದ್ರೆ ಕಾಂಡ ಕೊಳಿತಾ ಬರುತ್ತೆ. ಇದು ಒಂದು ಕೀಟ ಬಂದು ಅದನ್ನ ಅಟ್ಯಾಕ್ ಮಾಡಿದಾಗ ಗಿಡಕ್ಕೆ ಕಾಂಡಕ್ಕೆ ಚುಚ್ಚಿದಾಗ ಅಲ್ಲಿ ಅದು ಗಿಡದ ಕಾಂಡ ಚುಚ್ಚಿದಾಗ ಅಲ್ಲಿ ಎಫೆಕ್ಟ್ ಆಗಿ ಅಲ್ಲಿ ರೋಗಗಳು ಅಟ್ಯಾಕ್ ಆದಾಗ ಏನಾಗುತ್ತೆ, ಅದು ಗಿಡ ನಿಧಾನ ನಿಧಾನ ಹಠಾತ್ ಗಿಡ ಒಂದು ಕುಗ್ಬಿಡುತ್ತೆ ಬೆಳವಣಿಗೆ. ಅದು ಕೂಡ ಬಹಳ ಇಂಪಾರ್ಟೆಂಟ್. ಅದನ್ನ ಅಬ್ಸರ್ವ್ ಮಾಡ್ಕೊಂತೀರಿ. ಅದಕ್ಕೆ ನಿಮ್ಮ ಬೇಸರದಿಂದ ಯಾವ ಥರ ಇದೆ, ಅದ್ರದ್ದು ಯಾವ ಕೀಟ ಬಂದು ಕಟ್ಟಿದೆ, ಏನಾಗಿದೆ ಸಮಸ್ಯೆ ಅಂತ ನೋಡ್ಕೊಂಡಾದ್ಮೇಲೆ ಅದ್ರ ಬೇಸರನ ಅದ್ರ ಮೇಲೆ ನೀವು ಏನು ಟ್ರೀಟ್ಮೆಂಟ್ ಮಾಡ್ಬೇಕಂತೇಳಿ ನಿಮ್ಮ ರೆಕಮೆಂಡೇಶನ್ ಮಾಡ್ಕೊಂಡು ನಿಮ್ಮ ಕನ್ಸಲ್ಟೆನ್ಸಿ ತಗೊಂಡಾದ್ಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಅದನ್ನು ಗಿಡ ಉಳಿಸ್ಕೋಬೋದು. ಇದಕ್ಕೆ ನಾರ್ಮಲಾಗಿ ಬಳಸ್ತಾ ಇರ್ತಕ್ಕಂಥ ನೀಮ್ ಆಯಿಲ್ ಬಳಸ್ತಾರೆ ಕೀಟಗಳು ಕಂಟ್ರೋಲ್ ಮಾಡೋಕ್ಕಂತ ಹೇಳಿ. ಅದಕ್ಕೋಸ್ಕರ ನಾನು ಸಾವಯವ ಪದ್ಧತಿಯಲ್ಲಿ ನೀಮ್ ಆಯಿಲ್ ಮಾಡ್ತಾರೆ ಅಂತ. ಮತ್ತೆ ಇನ್ನೊಂದು ನೆಕ್ಸ್ಟ್ ಕಾರಣ ಏನಂತಂದರೆ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ. ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಅಂತಂದ್ರೆ ಏನು, ನಾವು ಪೋಷಕಾಂಶಗಳ ಕೊರತೆ ಆಗಿರ್ತೈತೆ. ಕೊರತೆಗಳು ಯಾವ ರೀತಿ ಅಂತಂದ್ರೆ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಇವು ಭಾಳ ಮುಖ್ಯವಾದಂಥವು, ಪ್ರೈಮರಿ ಅಂತ ನಮಗೆ ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಬೆಳೆಗಳಿಗೆ ಭಾಳ ಬೃಹತ್ ಪ್ರಮಾಣದಲ್ಲಿ ತಗೊಂತವು. ಅದಕ್ಕೋಸ್ಕರ ನೈಟ್ರೋಜನ್ನು ನೀವು ಐಡೆಂಟಿಫೈ ಮಾಡಬೇಕು. ನೈಟ್ರೋಜನ್ ಡೆಫಿಷಿಯನ್ಸಿ ಬಂತಂದರೆ ನಿಮ್ಗೆ ಗೊತ್ತಾಗುತ್ತೆ, ಓಲ್ಡರ್ ಲೀವ್ಸಲ್ಲಿ ಬರುತ್ತೆ. ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಎಲ್ಲ ಓಲ್ಡರ್ ಲೀವ್ಸಲ್ಲೇ ಬರುತ್ತೆ. ಅಂದರೆ ಫಸ್ಟ್ ಹಳೆ ಎಲೆಗಳಿರುತ್ತಲ್ಲ ಅಲ್ಲಿ ಕಾಣುತ್ತೆ ನಿಮಗೆ ಡೆಫಿಷಿಯನ್ಸಿ. ಅಂದರೆ ಎಲೆ ನೈಟ್ರೋಜನ್ ಯೆಲ್ಲೋ ಕಲರ್ ಆಗ್ತಾ ಬರುತ್ತೆ ಹಳೆ ಎಲೆ ಏನು ಕೆಳಗಿಂದು ಹಳದಿ ಕಲರ್ ಬಂತು ಅಂತಂದರೆ ನಿಮ್ಗೆ ಗೊತ್ತಾಗಿರುತ್ತೆ ಇದು ನೈಟ್ರೋಜನ್ ಡೆಫಿಷಿಯನ್ಸಿ ಅಂತೇಳಿ. ಈಗ ಪೊಟ್ಯಾಶ್ ಇರುತ್ತಲ್ಲ, ಫಾಸ್ಫರಸ್ ಆಯ್ತು, ಪೊಟ್ಯಾಶ್ ಏನು ಮಾಡುತ್ತೆ ಅಂದರೆ ಎಡ್ಜಿಂದ ಪರ್ಪಲ್ ಕಲರ್ ಆಗ್ತಾ ಬರುತ್ತೆ ಇಲ್ಲಿ, ಅವಾಗ ಗೊತ್ತಾಗುತ್ತೆ ಇದು ಪೊಟ್ಯಾಶ್ ಡೆಫಿಷಿಯನ್ಸಿ ಅಂತ ಹೇಳಿ. ಅದಕ್ಕೆ ನೀವು ಮಾಡ್ಬೇಕಂತಂದ್ರೆ ಪ್ರತಿ ವರ್ಷ ಎರಡು ಹಂತದಲ್ಲಿ ಕರೆಕ್ಟಾಗಿ ಕೊಡಬೇಕು. ಏನಂತಂದ್ರೆ 100 40 140 ರೇಷೋದಲ್ಲಿ 100 ಗ್ರಾಮ್ ನೈಟ್ರೋಜನ್, 40 ಗ್ರಾಮ್ ಫಾಸ್ಫರಸ್, 140 gram potash, ಇದು ಮೂರನ್ನು ಕರೆಕ್ಟ್ ಮೆಥಡಲ್ಲಿ ನೀವು ಪ್ರತಿ ವರ್ಷ ಎರಡು ಹಂತದಲ್ಲಿ ಕೊಟ್ಕೊಂತ ಬಂತೀರಿ ಅಂತಂದ್ರೆ ಸ್ಪ್ಲಿಟ್ ಬೇಸ್, ಒಂದು ಸರಿ ಕೊಡ್ಬೇಕಂತ ಎರಡು ಸರಿ ಕೊಡಬೇಕು. ಅವಾಗ ಏನಾಗುತ್ತೆ, ಕರೆಕ್ಟಾಗಿ ವೊಲಟೈಸೇಷನ್ ಆಗಲ್ಲ, ಭೂಮಿ ಕರೆಕ್ಟಾಗಿ ಹಿಡ್ಕೊಳುತ್ತೆ, ಅದು ವೇಸ್ಟ್ ಆಗಿ ಲೀಚಿಂಗ್ ಆಗಿ ಬಿಡಲ್ಲ. ಅದಕ್ಕೋಸ್ಕರ ಈ ಮೆಥಡ್ ಯೂಸ್ ಮಾಡ್ಕೋಬೇಕು. ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಮಿಕ್ಸ್ಚರ್ನ 2 ಬಾರಿ ವರ್ಷಕ್ಕೆ ಕೊಡಬೇಕಾಗುತ್ತೆ. ಎಲ್ಲ ಸಾವಯವ ಮಾಡಿರಿ ಹೇಳ್ತೀನಿ ನಾನು. ಯಾಕೆಂತಂದರೆ ನಾವು ರಾಸಾಯನಿಕ ಬಳಸಿದಷ್ಟು, ರಾಸಾಯನಿಕ ಮಾಡ್ತಾ ಹೋದಷ್ಟು ಹೆಚ್ಚು ಏನಾಗುತ್ತೆ ಅಂತಂದರೆ ರೋಗಗಳ ಅಟ್ಯಾಕ್ ಆಗುತ್ತೆ, ಅಥವಾ ಮುಂದೆ ಈಗ ಗೊತ್ತಾಗಲ್ಲ, ಈಗ ಚೆನ್ನಾಗಿ ಗಿಡ ಹಸಿರು ಹಸಿರು ಬೆಳೆದಿರ್ಬೋದು, ಬಟ್ ಮುಂದೆ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ನಾನು ರೆಕಮೆಂಡ್ ಮಾಡೋದು ಏನಂತಂದರೆ ಆರ್ಗ್ಯಾನಿಕಲ್ಲಿ ಬೆಳೀರಿ, ಆರ್ಗ್ಯಾನಿಕಲ್ಲಿ ಮಾಡಿರಿ, ಆರ್ಗ್ಯಾನಿಕಲ್ಲಿ ಸಸ್ಟೈನೇಬಲ್ ಫಾರ್ಮಿಂಗ್ ಮಾಡಿದಂದರೆ ನಿಮ್ದು ಆರೋಗ್ಯ ಚೆನ್ನಾಗಿರುತ್ತೆ, ನಿಮ್ಮ ಫ್ಯಾಮಿಲಿ ಕೂಡ ಚೆನ್ನಾಗಿರುತ್ತೆ, ಆರ್ಥಿಕ ಪರಿಸ್ಥಿತಿ ಕೂಡ ಚೆನ್ನಾಗುತ್ತೆ, ಯಾವುದೇ ರೀತಿ ರೋಗ ಬರೋದಿಲ್ಲ, ಗಿಡ ಉಳಿಯುತ್ತೆ. ಮತ್ತೆ FIM ಕೂಡ ಹಾಕಬೇಕಾಗುತ್ತೆ, ಕೊಟ್ಟಿಗೆ ಗೊಬ್ಬರ ಕೂಡ ಅದು ಬಹಳ ಮುಖ್ಯವಾಗಿದೆ. ಹಿಂದಿನ ಕಾಲದಿಂದ ಮಾಡ್ಕೊಂಬ ಪದ್ಧತಿನ ಬಿಡಬಾರ್ದು, ಅದಕ್ಕೋಸ್ಕರ ಅದು ಕೂಡ. ಬಿಸಿಲಿನ ಒತ್ತಡ ಏನು ಅಂತಂದ್ರೆ ನಾವು ಮಧ್ಯಾಹ್ನದ ಟೈಮಲ್ಲಿ ಗಿಡ ಒಂಥರ ಬಾಗಿದಂಗೆ ಕಾಣುತ್ತೆ ಎಲೆಗಳು, ಆಮೇಲೆ ಜಾಸ್ತಿ ನೀರು ಕೊಡ್ತಾ ಇರ್ತೀನಿ, ಬಟ್ ಆದರೆ ಗಿಡ ಚೆನ್ನಾಗಿ ನಿಲ್ತಾ ಇಲ್ಲ ಹಸಿರು ಹಸಿರಾಗಿ ಅಂತ ನೀವು ಡೌಟ್ ಇರುತ್ತೆ. ಅದು ಏನಂದ್ರೆ ಬಿಸಿಲಿನ ಎಫೆಕ್ಟ್, ಅಂದರೆ ತಾಪಮಾನದಲ್ಲಿ ಭಾಳ ಬಿಸಿಲಿನ ಒತ್ತಡ ಆಗಿರುತ್ತೆ. ಅದಕ್ಕೆ ಏನು ಮಾಡ್ಬೇಕು ಅಂತಂದ್ರೆ ಸಾಯಂಕಾಲ ಮತ್ತು ಬೆಳಗ್ಗೆ ಟೈಮಲ್ಲಿ ನೀರು ಕೊಡಬೇಕಾಗುತ್ತೆ. ಯಾಕಂತಂದ್ರೆ ನಾವು ಮಧ್ಯಾಹ್ನ ಟೈಮಲ್ಲಿ ನೀರು ಹಾಸಿದಾಗ ನೀರು ಎವಾಪರೇಷನ್ ಆಗಿ ವಾತಾವರಣಕ್ಕೆ ಹೋಗುತ್ತೆ, ಅಂದರೆ ಅಟ್ಮಾಸ್ಫಿಯರ್ಗೆ. ಅದಕ್ಕೋಸ್ಕರ ನಾವು ಆ ಟೈಮಲ್ಲಿ ಬಿಸಿಲಿರೋ ಟೈಮಲ್ಲಿ ಅವಾಯ್ಡ್ ಮಾಡಬೇಕು. ಆಮೇಲೆ ಮಲ್ಚಿಂಗ್ ಮಾಡಬೇಕು. ನಾವು ಇದಕ್ಕೆ ಏನು ಸೊಲ್ಯೂಷನ್ ಅಂತಂದರೆ ಮಲ್ಚಿಂಗ್ ಮಾಡಬೇಕು. ಆಮೇಲೆ ಗಿಡಗಳನ್ನ ಇಂಟರ್ ಕ್ರಾಪಿಂಗ್ ಮಾಡ್ತಾ ಇರ್ತಾರೆ, ಇಂಟರ್ ಕ್ರಾಪಿಂಗ್ ಬೆಳೀತಾ ಇರಬೇಕು. ಈಗ ಬೆಳೆದಾಗ ಏನಾಗುತ್ತೆ ಅಂತಂದ್ರೆ ಬಿಸಿಲಿಂದ ಆಗ್ತಕ್ಕಂಥ ಸ್ಟ್ರೆಸ್ನ ಕಡಿಮೆ ಮಾಡ್ಕೋಬೋದು. ಆಮೇಲೆ ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ ಆರ್ಗ್ಯಾನಿಕಲ್ಲೆಲ್ಲ. ಸ್ಟ್ರೆಸ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ನಾವು ಒಂದೇ ಸರಿಗೆ ಗಿಡ ತಗೊಂಡು ಬಿಸಿಲು ಬಿದ್ದಾಗ. ಆಮೇಲೆ ಇದಕ್ಕೆ ಶೇಡ್ ನೆಟ್ ಯೂಸ್ ಮಾಡಬೇಕು. ಶೇಡ್ ನೆಟ್ ಕೂಡ ಯೂಸ್ ಮಾಡಿದರೆ ಇದು ಕೂಡ ಕಂಟ್ರೋಲ್ ಮಾಡ್ಬೋದು. ಹಾಗಾಗಿ ಇಷ್ಟೆಲ್ಲ ಈಗ ಏನನ್ನ ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ, ಏನು ಕಾರಣ ಅಂತ ಹೇಳಾಯ್ತು. ಈಗ ರೈತರಿಗೆ ಗೋಲ್ಡನ್ ಟಿಪ್ ಕೊಡ್ತೀನಿ ಏನಂತಂದ್ರೆ, ನೀವು ಥಿಂಕ್ ಮಾಡಿರ್ಬೋದು ನಾನು ಅಡಿಕೆ ಗಿಡ ಚೆನ್ನಾಗಿ ಬೆಳಿಬೇಕು, ಹಂಗೆ ಮಾಡ್ಬೇಕು ಅಂದ್ರೆ ಬರೀ ನೀರಿನ ಅಷ್ಟೇ ಮುಖ್ಯ ಇದೆ ಅಂತ ತಿಳ್ಕೊಂಡಿರ್ಬೋದು. ಅಲ್ಲ, ನೀವು ಬೇರೆ ಅಡಿಕೆ ಗಿಡದ ಬೇರೆ ಚೆನ್ನಾಗಿ ನೋಡ್ಕೊಂಡ್ರೆ ಅಂತಂದ್ರೆ ಆಟೋಮೆಟಿಕ್ ಆಗಿ ನಿಮ್ದು ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ, ಗಿಡ ಚೆನ್ನಾಗಿ ಬೆಳೆಯುತ್ತೆ, ಅವಾಗ ಆಟೋಮೆಟಿಕ್ ಇಳುವರಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಎಲ್ರಿಗೂ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ ಇಷ್ಟ ಆದರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಅದಕ್ಕೆ ಇಷ್ಟು ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಮಸ್ಕಾರ.